ಹಾಯ್ ಎಲ್ಲರಿಗೂ ನಮಸ್ಕಾರ. Surekha Cook Kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಾಡುವ ರೆಸಿಪಿ Guava juice recipe. ಅದಕ್ಕಾಗಿ ಒಂದು ಗೋವಾವನ್ನು ತೆಗೆದುಕೊಂಡು ಅದಕ್ಕೆ ಕಟ್ ಮಾಡಿಕೊಂಡು ಅದರಲ್ಲಿನ ಎಲ್ಲವನ್ನು ಚೆನ್ನಾಗಿ ತೆಗೆದುಕೊಳ್ಳಿ. ತೆಗೆದ ನಂತರ ಒಂದು ಮಿಕ್ಸಿ ತಗೊ ಜಾರ್ ತಗೊಂಡು ಅದರಲ್ಲಿ ಕಟ್ ಮಾಡಿದ ಗೋವಾವನ್ನು ಹಾಕಿ, ಒಂದು ಸ್ವಲ್ಪ ಹಾಲು ಹಾಕಿ, ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ, ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸರ್ನಲ್ಲಿ ಗ್ರೈಂಡ್ ಮಾಡಿಕೊಂಡು ಬನ್ನಿ. ನೋಡಿ, ಗ್ರೈಂಡ್ ಮಾಡಿದ ನಂತರ ಒಂದು ಪ್ಲೇಟ್ ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಉಪ್ಪು ಮತ್ತು ಖಾರವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೂ ನಾವು ಚೆನ್ನಾಗಿ ಗೋವಾವನ್ನು ತೆಗೆದಿಟ್ಟ ಗೋವಾವನ್ನು ದಲ್ಲಿ ಅದನ್ನು ಮಿಕ್ಸ್ ಮಾಡಿದ ಖಾರ ಉಪ್ಪನ್ನು ಚೆನ್ನಾಗಿ ಅದ್ದಿಕೊಳ್ಳಿ. ಅದ್ದಿದ ನಂತರ ನಮ್ಮ ಜ್ಯೂಸನ್ನು ಹಾಕಿಕೊಂಡು ಸರ್ವ್ ಮಾಡಿಕೊಳ್ಳಿ. ನೋಡಿ, ನಮ್ಮ ಗೋ.